ಪ್ರತ್ಯೇಕ ಲಿಂಗಾಯತ ಹೋರಾಟಕ್ಕಿಂತ ಲಿಂಗಾಯತ ಸಂಸ್ಕೃತಿಯ ಪ್ರಚಾರ ಪ್ರಸಾರ, ಧಾರ್ಮಿಕ ಪ್ರಸಾರ ಅಂತ ಇಟ್ಕೊಳ್ಳಿ. ಧಾರ್ಮಿಕ ಪ್ರಸಾರ ಅಂದರೆ ಧಾರ್ಮ ಧರ್ಮ ಪ್ರಚಾರ ಅಂತಲೇ ಅರ್ಥ. ಇಂಡೈರೆಕ್ಟ್ಲಿ ಅದು ಹೌದು.
ಸರ್, ಈಗ ಲಿಂಗಾಯತ ಪ್ರತ್ಯೇಕ ಧರ್ಮದ ಏನು ಎಲ್ಲಿಗೆ ಬಂದ ಸರ್ ಅದು?
ನೋಡ್ರಿ, ಕರ್ನಾಟಕ ಸರ್ಕಾರದವರು ಆದೇಶ ಹೊರಡಿಸ್ಬಿಟ್ಟಿದ್ದಾರೆ. ಹದಿನೆಂಟರಲ್ಲಿ ಎರಡು ಸಾವಿರದ ಹದಿನೆಂಟರು ಮಾರ್ಚ್ ಇಪ್ಪತ್ತ್ಮೂರರಂದು ಸರ್ಕಾರದ ಆದೇಶ ಬಂದುಬಿಟ್ಟಿದೆ. ಆದರೆ ಜಾರಿಯಲ್ಲಿ ಬರಬೇಕಾದ್ರೆ ಭಾರತ ಸರ್ಕಾರ ಅಂಥದ್ದು ಮತ್ತೊಂದು ಆದೇಶ ಹೊರಡಿಸ್ಬೇಕು. ಅದಕ್ಕೋಸ್ಕರ ಅವರೊಂದು ಮೂರು ಪ್ರಶ್ನೆಗಳನ್ನು ಕೇಳಿ ಉತ್ತರ ಕೊಟ್ಟಿದ್ದಾರೆ. ಆ ಮೂರು ಪ್ರಶ್ನೆಗಳಿಗೆ ಕರ್ನಾಟಕ ಸರ್ಕಾರ ಕಳೆದ ಐದು ಆರು ವರ್ಷಗಳಿಂದ ಉತ್ತರ ಕೊಟ್ಟಿಲ್ಲ. ಕೊಡಬೇಕನ್ನೋ ಒತ್ತಾಯ ಇದೆ. ಅದಕ್ಕೆ ನಾವು ಒತ್ತಾಯಿಸ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಥ ಉತ್ತರಗಳಿಗೆ ನಾವು ತಯಾರಿ ಮಾಡಿಕೊಂಡು ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ. ಅಲ್ಲಿ ನಿಂತಿದೆ.
ಅಲ್ಲ, ಎರಡು ಸಾವಿರದ ಹದಿನೆಂಟರ ಏನು ಸರ್ಕಾರ ಆದೇಶ ಏನು ಮಾಡಿದೆ ಸರ್ ಅದು?
ಕರ್ನಾಟಕ ಸರ್ಕಾರ ಮಾಡಿದಂಥ ಆದೇಶ ಕಾನೂನಿನ ಪ್ರಕಾರ ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತರ ಕಾಯ್ದೆ ಕೆಳಗಡೆ ಕರ್ನಾಟಕದ ಸೀಮೆಯೊಳಗೆ ಇರ್ತಕ್ಕಂಥ ಎಲ್ಲ ಲಿಂಗಾಯತರನ್ನು ಮತ್ತು ಬಸವ ತತ್ವವನ್ನು ಒಪ್ಪುವ ಎಲ್ಲ ವೀರಶೈವರನ್ನು ಕೂಡ ಲಿಂಗಾಯತರೆಂದು ಪರಿಗಣಿಸಿ ಲಿಂಗಾಯತವು ಅಲ್ಪಸಂಖ್ಯಾತ ಧರ್ಮವೆಂದು ಘೋಷಣೆ ಮಾಡಲಾಗಿದೆ.